ಇವರು ಪಾಪ ಪೇಪರು ಪೆನ್ನು ಕೊಡಿ, ಪೇಪರು ಪೆನ್ನು ಕೊಡಿ, ನನಗೊಂದು ಅವಕಾಶ ಕೊಡಿ ಅಂತ ಕೇಳಿ ದಾರಿ ತಪ್ಪಿಸಿದ್ರಲ್ಲ. ಪೇಪರು ಪೆನ್ನು ಕೊಟ್ಟಾಯ್ತಲ್ಲ, ಪೇಪರು ಪೆನ್ನು ಇಟ್ಕೊಂಡು ಅಲ್ಲಿ ಏನು ಹೊಂದಾಣಿಕೆ ಮಾಡ್ಕೊಂಡಿದ್ದೀರಿ ತಮಿಳ್ನಾಡಿನಲ್ಲಿ, DMK Congress seat sharing ಮಾಡ್ಕೊಂಡಿದ್ದೀರಿ. ಅವ್ರ ಮ್ಯಾನಿಫೆಸ್ಟೋದಲ್ಲಿ ಮೇಕೆದಾಟನ್ನು ಯಾವುದೇ ಕಾರಣಕ್ಕೂ ಕಟ್ಟಲಿಕ್ಕೆ ಬಿಡಲ್ಲ ಅಂತೇಳಿ ಮ್ಯಾನಿಫೆಸ್ಟೋದಲ್ಲಿ ಹಾಕೊಂಡಿದ್ದಾರೆ. ಅದ್ರ ಬಗ್ಗೆ ನೀವೇನಾದ್ರು ಧ್ವನಿ ಎತ್ತಿದ್ರ ಈಗ? ಅದಕ್ಕೆ Devegowda ರು ಧ್ವನಿ ಎತ್ತಿರೋದು. ಮೇಕೆದಾಟು ನಮ್ಮ ಹಕ್ಕು, ನಾವು ಮಾಡ್ತೀವಿ ಅಂತಕ್ಕಂಥದ್ದನ್ನು ಮೊನ್ನೆ ದಿನ ದೆಹಲಿಗೆ ಹೋಗಿದ್ದು, ಅಲ್ಲಿ ಕೆಲವು ವಕೀಲರನ್ನ ಭೇಟಿ ಮಾಡಿ ಬಂದಿರೋದು ಮೇಕೆದಾಟನ್ನ ಯಾವ ರೀತಿ ಉಳಿಸ್ಬೇಕು ಅನ್ನೋದಕ್ಕೆ. ಇದೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಇದ್ದಾಗ Devegowda ರು ಮನೆ ಹತ್ರಕ್ಕೆ ಯಾಕೆ ಬಂದರು? ಕಾವೇರಿ ನೀರಿನ ಕೆಲವು ತೀರ್ಪುಗಳು ಬಂದಾಗ ಯಾಕೆ ಬಂದರು ಅಲ್ಲಿಗೆ Devegowda ರ ಮನೆಗೆ? ಇವತ್ತು Devegowda ರನ್ನ ಪ್ರಶ್ನೆ ಮಾಡ್ತೀರಿ, ನಿಮಗೆ ಯಾರಿಗೂ ಹಕ್ಕಿಲ್ಲ Devegowda ರ ಬಗ್ಗೆ ನೀರಾವರಿಯ ವಿಷಯದಲ್ಲಿ. ಅವರ ಕಮಿಟ್ಮೆಂಟ್ ಏನು ಈ ರಾಜ್ಯಕ್ಕೆ? ನಿಮ್ಮ ಯಾರಲ್ಲೂ ಒಂದು ಕಿಂಚಿತ್ ಯೋಗ್ಯತೆ ಇಲ್ಲ ನಿಮಗೆ Devegowda ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ.
ಸರ್, ಕೋಲಾರ ಏನಾಗಿದೆ ಸರ್?
ಸರ್, ಸುಮಲತಾ ಅವರು ಪ್ರಚಾರಕ್ಕೆ ಬರ್ತಾರೆ ಅಲ್ಲ, ಇವತ್ತಿನ
ಹಾಂ, ಚೆನ್ನಾಗೇ ಇದೆಯಲ್ಲ ಬ್ರದರ್?
ಅಲ್ಲ, ಅವರಲ್ಲಿ
ಹಾಂ,
ಅಡ್ವಾಂಟೇಜ್ ಆಗುತ್ತಂತ.
ರಾಜೀನಾಮೆ ಮತ್ತೊಂದು ಎಲ್ಲ ಶುರುವಾಗಿದೆ.
ಅವರಲ್ಲೇನೋ ನಡೀತಿದೆ ನೋಡೋಣ ಬನ್ನಿ. ಆಮೇಲೆ
ಸುಮಲತಾ ಅವ್ರು ಏನಾದ್ರು ನಿಮ್ ಜೊತೆಲಿ ಪ್ರಚಾರಕ್ಕೆ ಬರುವಂತದ್ದು?
ಸದ್ಯದಲ್ಲೇ ಅದೆಲ್ಲ ತಿಳಿಗೊಳ್ತದೆ. ಏನು ಅವರೇನು ನಮ್ಮ ದೂರದವರಲ್ಲ, ನಾವೆಲ್ಲ ಒಟ್ಟಿಗೆ ಬೆಳೆದಿರ್ತಕ್ಕಂಥದ್ದೇ. ಅಂಬರೀಷ್ ಅವರಿದ್ದಾಗ ನಾವು ಒಟ್ಟಿಗೆ ನಾವೆಲ್ಲ ಅವ್ರ ಮನೆಯಲ್ಲೇ ಹಲವಾರು ಬಾರಿ ಊಟ ಮಾಡಿದ್ದೇವೆ, ಒಟ್ಟಾಗಿದ್ದೇವೆ. ರಾಜಕಾರಣದಲ್ಲಿ ಕೆಲವು ಬಾರಿ ಹೋರಾಟ ಆಗ್ತದೆ. ಈಗ ಪಾಪ ಹೇಳಿದ್ದಾರೆ ಯಾರೋ ನಮ್ಮ ಸ್ನೇಹಿತ, ಹಳೆ ಸ್ನೇಹಿತ, ಅವರು ಚುನಾವಣೆ ನಿಂತಾಗ ಮಗನಾದರೂ ಗೆದ್ಕೊಳ್ಳಿ ಅವರಾದರೂ ಗೆದ್ಕೊಳ್ಳಿ ಅಂತ ಹೇಳ್ಬೋದಾಗಿತ್ತು ಅಂತ ಅವ್ರಿಗೆ ಕೇಳ್ತೀನಿ ಒಂದು ಮಾತು. ಇದೇ ಮದ್ದೂರಿನಲ್ಲಿ ಕಲ್ಪನಾ ಸಿದ್ದರಾಜು ಅವರು ನಮ್ಮ ಪಕ್ಷದ ಶಾಸಕರೇನಿದ್ದರು, ತೀರ್ಕೊಂಡು ಹೋದರು. ಅಲ್ಲಿ ನಮ್ಮ ಪಕ್ಷದ ವತಿಯಿಂದ ಕಲ್ಪನಾ ಸಿದ್ದರಾಜು ಅವರ ಧರ್ಮಪತ್ನಿಯನ್ನು ನಿಲ್ಲಿಸಿದ್ದು ಚುನಾವಣೆಗೆ. ನಮ್ಮ ಪಕ್ಷದಿಂದ ನಮ್ಮ ನೆಂಟರೇ ಅಲ್ಲವೇ ತಮ್ಮಣ್ಣ ಅವರು ಅವತ್ತು ಬೇರೆ ಪಕ್ಷದ ಚುನಾವಣಾ ಅಭ್ಯರ್ಥಿ ಇದ್ದರು. ಅವತ್ತು ಚುನಾವಣೆಯಲ್ಲಿ ನೆಂಟಸ್ಥಾನ ಬರಲಿಲ್ಲ. ಸಂಬಂಧಿಕತೆ ಸ್ನೇಹಿತನ ಅಲ್ಲ. ಚುನಾವಣೆಗಳು ಬಂದಾಗ ಹೋರಾಟ ನಾವು ಮಾಡಬೇಕಾದ ನಮ್ಮ ಕರ್ತವ್ಯ. ಪಾಪ ಈಗ ಅವ್ರು ಹೇಳಿದ್ದಾರಲ್ಲ ಅದರ ಬಗ್ಗೆ ಏನೋ ಭಾಳ ಅನುಕಂಪದಲ್ಲಿ ಇವತ್ತು ಅವ್ರಿಗೆ ಕೇಳ್ತೀನಿ. ಇವತ್ತು ಈ ಕುರುಕ್ಷೇತ್ರ ನಡೆದಂಥದ್ದೇ ದಾಯಾದಿಗಳ ಕಲಹ. ಈ ದೇಶದಲ್ಲಿ ಇತಿಹಾಸ ಇದೆ. ರಾಜಕಾರಣ ಬಂದಾಗ ನಾವು ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸ್ತಕ್ಕಂಥ ನಮ್ಮ ಧರ್ಮ, ಹೋರಾಟ ಮಾಡಿರ್ತೀವಿ.
ಮಂಡ್ಯದಲ್ಲೆಲ್ಲ ಬರೀ ಹಳೆ ಸ್ನೇಹಿತರ ಜೊತೆ ಹೊಡೆದಾಡ್ಬೇಕು ತಾವು.
ಏನು ಮಾಡೋದು, ನನ್ನ ಹಣೆ ಬರೋದು ವಿಧಿ ಅದು. ಹಳೆ ಸ್ನೇಹಿತರುಗಳು ನಮ್ಮ ಜೊತೆಲೇ ಇದ್ದಂಥವ್ರ ಜೊತೆಯಲ್ಲೇ ಸರ್ಟಿಫಿಕೇಟು ತಗೋಬೇಕು, ಅವ್ರ ಜೊತೆಲೇ ಹೋರಾಟ ಮಾಡಬೇಕು.
ದಾಯಾದಿಗಳ ಚೆನ್ನಾಗಿದೆ.
ಯಾವ್ದು ಹೇಳಿ?
ನೀವು ಬಿಜೆಪಿ JDS
ಯಾವುದೇ ದೂರುಗಳಿಲ್ಲ, ಎಲ್ಲ ಮುಕ್ತವಾಗಿದೆ.
ಸುಮಲತಾ ಅವ್ರನ್ನ ಭೇಟಿ ಮಾಡ್ತೀರಾ ಸರ್ ನೀವು?
ಇಲ್ಲ, ಅವಶ್ಯಕತೆ ಬಿದ್ದಾಗ ಭೇಟಿ ಮಾಡೋಣಂತೆ. ಏನು ಅವರೇನು ನನ್ನ ಸಂಪೂರ್ಣ ಶತ್ರುನಾ? ನಡೀತಾ ಇರ್ತದೆ ರಾಜಕಾರಣದಲ್ಲಿ ಸಂಘರ್ಷಗಳು. ಮತ್ತು ಒಂದಾಗಿರ್ತಕ್ಕಂಥ ಎಷ್ಟು ಕಡೆ ಆಗಿಲ್ಲ. ರಾಮಾಂಜನೇಯಿಂದ ಯುದ್ಧ ಆಗಿದೆ ಈ ದೇಶದ ಇತಿಹಾಸದಲ್ಲಿ. ಅಂಥದ್ರಲ್ಲಿ ನಾವು ಉಲುಮಾನವರು, ನಮ್ಮಲ್ಲಿ ಘರ್ಷಣೆ ಆಗಿರ್ತದೆ, ಅದನ್ನು ಸೀರಿಯಸ್ ಆಗಿ ತಗೋಬೇಕಾಗಿದೆ. ಎಲ್ಲ ಒಳ್ಳೇದಾಗಿದೆ, ಒಳ್ಳೆ ರೀತಿಲಿ ಆಗುತ್ತೆ. ಬನ್ನಿ.